ಕೊನೆ ವಚನ ಒಂದು ಪೇತ್ರ ಐದು ಹತ್ತು, ಒಂದು ಪೇತ್ರ ಐದನೇ ಅಧ್ಯಾಯ ಹತ್ತನೇ ವಚನ.
ಕ್ರಿಸ್ತನಲ್ಲಿ
ನೋಡ್ರಿ, ಕೆಲವರು ಮಹಿಮೆಯಲ್ಲಿ ಇದ್ದೀವಿ ಅಂತೀರಿ ಸರ್, ದೇವ್ರ ಮಹಿಮೆಯಲ್ಲಿ ತುಂಬಿಸ್ಯಾನ ಅಂತೀರಿ, ನೀತಿವಂತರ ಮಾಡ್ಯಾನ ಅಂತೀರಿ, ಆದ್ರೂ ಕೂಡ ಬಾಧೆಗಳ ಕಷ್ಟಗಳಂತೂ ಹೋಗೇ ಇಲ್ಲ. ಹಲ್ಲೆಲೂಯಾ, ಗಟ್ಟಿಯಾಗಿ ಹಾಲೆಲೂಯಾ. ಓಕೆ, ಓದ್ರಿ ಈಗ.
ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ
ಕ್ರಿಸ್ತನಲ್ಲಿ ನಿಮ್ಮನ್ನು ತನ್ನ ನಿತ್ಯ ಪ್ರಭಾವಕ್ಕೆ ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನಿಮ್ಮನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು.
ಕರೆದ ಕೃಪಾಪೂರ್ಣನಾದ ದೇವರು ತಾನೇ ನೀವು ಸ್ವಲ್ಪ ಕಾಲ ನಿಮ್ಮ
ಹಾಲೆಲೂಯಾ, ಗಟ್ಟಿಯಾಗಿ ಹಾಲೆಲೂಯಾ. ವಾಕ್ಯ ಹೇಳ್ತದೆ, ಕ್ರಿಸ್ತನಲ್ಲಿ ನನ್ನನ್ನ ನಿನ್ನನ್ನ ನಿತ್ಯ ಪ್ರಭಾವಕ್ಕೆ, ಅಂದ್ರೆ ಡೈಲಿ ನಾವು ಪ್ರಭಾವದಿಂದ ತುಂಬಿಲ ತುಂಬಿರುವಂತೆ ದೇವರು ನಮ್ಮನ್ನ ಕರೆದು ಕೃಪಾಪೂರ್ಣನಾದ ದೇವರು ನಾವು ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ, ಹೇಳಿ, ಸ್ವಲ್ಪ ಕಾಲ ಬಾಧೆ ಪಟ್ಟ ಮೇಲೆ ನನ್ನನ್ನು ಯೋಗ್ಯ ಸ್ಥಿತಿಗೆ ತಂದು ನೆಲೆಗೊಳಿಸಿ ಬಲಪಡಿಸುವನು. ಹಾಲೆಲೂಯಾ, ಗಟ್ಟಿಯಾಗಿ ಹಾಲೆಲೂಯಾ. ನನಗಿದನ್ನು ಹೇಳುವಾಗ ಒಂದು ಉದಾಹರಣೆ ನೆನಪಾಗ್ತದೆ. ನಮ್ಮ ತಂದೆ ಊರು ಶ್ರೀರಂಗಪಟ್ಟಣ, ಮಂಡ್ಯ ಡಿಸ್ಟಿಕ್ ಅಲ್ಲಿ. ಅಲ್ಲಿ ಹೇಗ್ ಮಾಡ್ತಾರಂದ್ರೆ, ಭತ್ತವನ್ನ ನಾವು ಬೆಳಿತೇವೆ. ಏನಂತ ನಿಮ್ ಕಡೆ ಭತ್ತಕ್ಕೆ ಅಕ್ಕಿ ಬೆಳೆಯೋದು ಏನಂತೀರ ಅದಕ್ಕೆ? ಈ ಕಡೆ ಭತ್ತನ ಕಳವಿ. ಕಳವಿ ಬೆಳೆಯುವಾಗ ಮೊದಲೇನ್ ಮಾಡ್ತಾರೆ, ಒಂದು ಕಡೆ ಭತ್ತವನ್ನ ಬಿತ್ತನೆ ಮಾಡ್ತಾರೆ. ಅಲ್ಲೆಲೂಯಾ. ಅದು ರಾಶಿ ರಾಶಿಯಾಗಿ ಬೆಳೆದಿರ್ತದ ಒಂದು ಕಡೆ. ಆವಾಗ ಸ್ವಲ್ಪ ಬೆಳೆದು ಮೊಳಕೆ ಹೊಡೆದು ಒಂದಿಷ್ಟುದ್ದ ಗಿಡ ಹಾಕಿದ್ಮೇಲೆ ಅದನ್ನ ಏನ್ ಮಾಡ್ತಾರೆ, ಕೀಳ್ತಾರೆ. ಅಲ್ಲೆಲೂಯಾ. ಕಿತ್ತಾಗ ನಾನು ನೀವಾಗಿದ್ರೆ ಚೀರ್ತಿದ್ವಿ, ಗಿಡ ಕೂಡ ಚೀರ್ತದ, ನಮಗ್ ಕೇಳಂಗಿಲ್ಲ. ಅಲ್ಲೆಲೂಯಾ. ಅದು ಏನಾಗ್ತದೆ, ಕಿತ್ಕೊಂಡು ಎಲ್ಲ ತಗೊಂಡ್ ಬಂದು ಒಂದ್ ಕಡೆ ಇಕ್ತಾರ ದಡದಲ್ಲಿ. ದಡದಲ್ಲಿ ಇಟ್ಟಾಗ ಅದೇನಾಗ್ತದೆ, ಬೆಳಿಗ್ಗೆ ಕೀಳುವಾಗ ಫ್ರೆಶ್ ಆಗಿರ್ತದೆ, ಹಸಿರು ಸಿಸ್ಟರ್ ಜಾರಿ ಇದ್ದಂಗೆ ತಳ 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 ಅಂತೇಳಿ ಹಸಿರು ಹೊಳಿತಾ ಇರ್ತದೆ. ಆಮೇಲೆ ಸ್ವಲ್ಪ ತಾಗಿದ್ಮೇಲೆ ದಡದಲ್ಲಿ ಹೆಂಗಿರ್ತದೆ ಅಂದ್ರೆ, ಈಗ ನಾವೆಲ್ಲ ಇದ್ದೇವಲ್ಲ ಸಭೆ, ಅಲ್ಲೆಲೂಯಾ, ಹೆಂಗಾಗಿ ಸ್ವಲ್ಪ ಬಿಸಿಲಿಗೆ ಬಾಡೋಗಿವಿ. ಹಂಗೆ ಏನಾಗಿರ್ತದ, ಗಿಡಗಳು ಬಾಡು ಹೋಗಿರ್ತದೆ. ಅದನ್ನ ಮತ್ತೆ ಕೆಲಸದವ್ರು ಬಂದವ್ರು ಏನ್ ಮಾಡ್ತಾರೆ, ಹಿಂಗ್ ಸರ್ರ ಅಂತ ಎತ್ಕೊಳ್ತಾರೆ. ಎತ್ಕೊಂಡಾಗ ಗಿಡಗಳೆಲ್ಲ ಪಕ್ಕ ಪಕ್ಕದಲ್ಲೇ ಬೆಳೆದಿರೋದ್ರಿಂದ ಆ ಭತ್ತದ ಗಿಡಗಳೆಲ್ಲ ಜೋಡಣೆ ಆಗಿರ್ತಾವ ಪಾಪ. ಅದನ್ನ ಏನ್ ಮಾಡ್ತಾರೆ, ಹಳ್ಳಿಗೆ ಹಿಂಗ್ ಬಿಡಿಸ್ತಾರ. ಏನ್ ಮಾಡ್ತಾರೆ ಕೆಲಸದವರು?
ತೆಗೆದು ತೆಗೆದು ನಾಟ್ತಾರ. ಆ ಗಿಡಕ್ಕೆ ಹಿಂಗ ಬಿಡಿಸುವಾಗ ಅಣ್ಣ ತಮ್ಮದ್ರೆಲ್ಲ ಜೊತೆಗಿರ್ತಾವ ಪಾಪ. ಸರ್ ಅಂತ ಕಿತ್ತಂಗ ಆಗ್ತದ. ಇದ್ರದ್ದು ಒಂದು ಎಲೆ ಆ ಕಡೆಗೆ ಹೋಗ್ಬಿಡ್ತದ, ಅದ್ರದ್ದು ಒಂದು ಎಲೆ ಈ ಕಡೆಗೆ ಬರ್ತದ, ನೋವಾಗ್ತದ ಇಲ್ಲ ಗಿಡಕ್ಕೆ. ಅಲ್ಲೆಲೂಯ. ಬಾಧೆ ಆಗ್ತಾ ಇದೆ ಪಾಪ ಗಿಡಕ್ಕೆ. ಏನ್ ಮಾಡ್ತಾರೆ, ದಡದಲ್ಲಿದ್ದಾಗ ಬಿಸಿಲಾಗ ಒಣಗ್ಯಾವ. ಇವಾಗ ಯಾರೋ ಬಂದು ಈಜಾಕ್ತಾ ಇದಾರೆ, ಅವ್ನ ಆ ಕಡೆ ಈ ಕಡೆ ಬಿಡಿಸಿ ತಗೊಂಡೋಗಿ ಎಲ್ಲೆಲ್ಲೋ ನಾಟ್ತಾ ಇದಾರೆ. ಅಲ್ಲೆಲೂಯ. ನಾಟಿದಾರೆ, ಆಯ್ತು. ಒಂದು ದಿನ ಆಯ್ತು, ಎರಡು ದಿನ ಆಯ್ತು, ಮೂರು ದಿನ ಆಯ್ತು, ನಾಲ್ಕ್ ದಿನ ಆಗಿದ್ಮೇಲೆ ಹೋಗ್ ನೋಡಿದ್ರೆ ನಾಟಿದವ್ರು ನಾಟುವಾಗ ನಾಟಿದ್ರಲ್ಲ ಬಾಧೆಯಿಂದ, ಆ ಗಿಡ ಇವಾಗೂ ಬಾಧೆ ಪಡ್ತಾ ಇದ್ದಾನ? ಅಲ್ಲೆಲೂಯ. ಅದು ಏನಾಗಿದೆ ಈಗ? ಅಲ್ಲಿ ಮೊದಲು ಬಿತ್ತುವಾಗ ಮೇಲ್ಮೇಲೆ ಬಿತ್ತಿರ್ತಾರ ಬೇರೆ, ಆದ್ರೆ ಈಗ ಗಿಡವನ್ನ ಕಿತ್ತು ಮತ್ತೆ ನಾಟುವಾಗ ಆಳದಲ್ಲಿ ನಾಟ್ತಾರೆ. ಅಲ್ಲೆಲೂಯ. ಆ ಕೆಸರಿನ ಒಳಗೆ ನಾಟುವಾಗ ಒಂದೆರಡು ಮೂರು ದಿನಗಳ ಕಷ್ಟ ಆಗ್ತದೆ. ಆಮೇಲೆ ಅದು ಚೆನ್ನಾಗಿ ಅಲ್ಲಿ ನೆಲೆಗೊಳ್ತದ. ಅಲ್ಲೆಲೂಯ. ನೆಲೆಗೊಂಡ ಮೇಲೆ ಅದು ಸ್ವಲ್ಪ ಬಲ ತೆಗೆದುಕೊಂಡ ಮೇಲೆ ದೊಡ್ಡ ತೆನೆಯನ್ನ ಅದು ಬಿಡುವುದಕ್ಕೆ ಪ್ರಾರಂಭವಾಗ್ತದ. ಹಲ್ಲೆಲೂಯ. ನಾನು ಹೇಳ್ತೇನೆ, ಅದನ್ನೇ ವಚನ ಇಲ್ಲಿ ಹೇಳ್ತಾ ಇದೆ. ಕೆಲವು ಕಾಲ ಬಾಧೆ ಪಟ್ಟು, ಹೇಳಿ, ಸ್ವಲ್ಪ ಕಾಲ ಬಾಧೆ ಪಟ್ಟು ಆಮೇಲೆ ವಾಕ್ಯ ಹೇಳ್ತದೆ ನಮ್ಮನ್ನ ಏನ್ ಮಾಡ್ತಾರಂತ, ಯೋಗ್ಯ ಸ್ಥಿತಿ. ಅಂದ್ರೆ ಎಲ್ಲೋ ಬೆಳೆದಿತ್ತದು, ಅದು ಶಾಶ್ವತವಾದ ಸ್ಥಳ ಅಲ್ಲ. ಅಲ್ಲಿಂದ ತೆಗೆಯಲ್ಪಟ್ಟು ಯೋಗ್ಯವಾದ ಸ್ಥಳದಲ್ಲಿ ತೆನೆ ಬಿಡ್ಲಿಕ್ಕೆ ಎಲ್ಲಿ ಯಾವಾಗ್ಲೂ ನೀರು ಬರುವ ಸ್ಥಳ ಯಾವುದು, ಅದ್ರಲ್ಲಿ ರೈತ ಉಳುಮೆ ಮಾಡಿ ಕರೆಕ್ಟ್ ಆದ ಸ್ಥಳ. ನಮಗ ಅನಿಸ್ತದ ಅಮ್ಮ ಎಲ್ಲೋ ನಾಟಿ ಹೋದಳಂತ, ಹಂಗೆ ನಾಟಲ್ಲ. ಅಲ್ಲೆಲೂಯ. ನಾನು ನೀವು ಹೋದ್ರೆ ಎಲ್ಲಂದ್ರಲ್ಲಿ ನಾಟ್ತೇವೆ. ಆ ಅಮ್ಮಂಗ್ ಗೊತ್ತು ಎಷ್ಟು ಫೀಟ್ಗೆ ಅದನ್ನ ನಾಟ್ಬೇಕು, ಎಷ್ಟು ದೂರ ದೂರದಲ್ಲಿ ನಾಟ್ಬೇಕು, ಎಷ್ಟೆಷ್ಟು ಪೈರ್ಗಳನ್ನ ನಾಟಿದ್ರೆ ಅದು ಬೆಳೀತದೆ. ಇದರ ಅನುಭವದಲ್ಲೇ ಆಕಿ ನಾಟಿ ಹೋಗ್ತಾಳೆ. ಅಲ್ಲೆಲೂಯ. ಹಾಗೆ ಯೋಗ್ಯ ಸ್ಥಿತಿಗೆ ತಂದು ನಮ್ಮನ್ನ ನೆಲೆಗೊಳಿಸಿ ಬಲಪಡಿಸ್ತಾನ. ಅಲ್ಲೆಲೂಯ. ಈಗ ನೀವು ಯಾವ ಸ್ಥಾನದಲ್ಲಿದ್ದರೂ ನನಗೆ ಗೊತ್ತಿಲ್ಲ, ಬಾಧೆ ಪಡುವ ಸ್ಥಾನದಲ್ಲಿದ್ರೆ ವಿಶ್ವಾಸ ಇರ್ಲಿ. ಓ, ಇನ್ನ ಎಲ್ಲಿದ್ದೇವೆ, ಸ್ವಲ್ಪ ಕಿತ್ತು ದಡಕ್ಕಿಟ್ಟ ಸ್ಥಳದಲ್ಲಿದ್ದೇವೆ. ಒಂದು ಸಮಯ ಬರ್ತದೆ ನಮ್ಮನ್ನ ತಗೊಂಡೋಗಿ ಇನ್ನ ಏನ್ ಮಾಡ್ಬೇಕು, ಅಲ್ಲಿ ನೆಲೆಗೊಳಿಸ್ಬೇಕು. ಅಲ್ಲೆಲೂಯ. ಆಮೇಲೆ ಬಲ ಪಡಬೇಕು, ಆಮೇಲೆ ಪ್ರತಿಫಲ. ಕೆಲವರು ನೆಟ್ಕೊಂಡಿರ್ಬೋದು. ಅಲ್ಲೆಲೂಯ. ನನ್ನ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಬಾಧೆ ಪಟ್ಟೆ ಹದಿನಾಲ್ಕರಲ್ಲಿ, ಅಳು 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 ಯೇಸು ಸ್ವಾಮಿ ನಂಬದಂಗ ಕಣ್ಣೀರು ಮಕ್ಕಳು ಹೋಗ್ಬಿಟ್ಟು. ಎರಡ್ ಸಾವಿರದ ಹದಿನಾರಲ್ಲಿ ಏನಾಯ್ತು, ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನಾರವರೆಗೂ ಅಳದೆ ನಂದು. ಅಲ್ಲೆಲೂಯ. ಯೇಸು ಸ್ವಾಮಿ ನಂಬಿ ಹದಿನಾರಲ್ಲಿ ಏನ್ ಮಾಡಿದೆ, ದೀಕ್ಷಾ ತೆಗೆದುಕೊಂಡೆ. ದೀಕ್ಷಾ ತೆಗೆದುಕೊಂಡು ಬೈಬಲ್ ತರಬೇತಿ ಸ್ವಲ್ಪ ದಿನ, ಆಮೇಲೆ ದೇವರು ತಗೊಂಡ್ ಬಂದು ಏನ್ ಮಾಡಿದ್ರು, ಔರಾದಲ್ಲಿ ನಾಟಲ್ಪಟ್ಟು. ಅಲ್ಲೆಲೂಯ. ನಾಟಲ್ಪಟ್ಟ ತಕ್ಷಣ ಏನ್ ಫಲ ಸಿಗುತ್ತಾ ಇಲ್ಲ. ಆಮೇಲೂ ಕೂಡ ಐದು ವರ್ಷ ಮೂರು ವರ್ಷ ಏನಾಯ್ತು, ಬಲ ಪಡಿಸ್ತಾ ಬಂದ್ರು, ಬಲ ಪಡಿಸ್ತಾ ಬಂದ್ರು, ಬಲ ಪಡಿಸ್ತಾ ಬಂದ್ರು. ಇವತ್ತು ನಾನು ಏನಾದ್ರು ಪ್ರಸಂಗ ಮಾಡಕ್ಕೆ ದೊಡ್ಡ ಟೆನ್ಷನ್ ಮಾಡ್ಕೋತೇನ?
ಇಲ್ಲ. ನೀವು ಯಾವ ಸಾವಿರ ಜನದ ಹತ್ರ ತಗೊಂಡ್ ನಿಲ್ಸಿ. ಅಲ್ಲೆಲೂಯ. ಮೊನ್ನೊಬ್ರು ಯಾರೋ ಹೇಳ್ತಾ ಇದ್ರು, ಸಾರ್ ಇಬ್ರು ಅಂತ ದೆವ್ವ ಇರ್ಲಕ್ಕ ನನಗೆ. ಅಲ್ಲೆಲೂಯ. ನನ್ ದೇವ್ರು ಏನ್ ಮಾಡ, ಎರಡು ಸಾವಿರ ದೆವ್ವನ ಬಿಡಿಸಿರೋ ದೇವ್ರು ನನ್ ದೇವ್ರು, ಆತನ ಹೆಸರಲ್ಲಿ ಬರ್ತಾನೆ. ಇಬ್ರು ಯಾರು ಇರ್ಲಿ, ಕಬ್ಬಿಣ ಇದ್ದಂಗಿರ್ಲಿ, ನಮ್ಗೇನಪ್ಪ ನಾನ್ ಬರ್ತೇನಂದೆ. ಅಲ್ಲೆಲೂಯ. ಯಾಕೆ? ನೆಲೆಗೊಂಡಿದ್ದೇನೆ, ಬಲಗೊಂಡಿದ್ದೇನೆ. ಅಲ್ಲೆಲೂಯ. ಅದಕ್ಕೆ ಹೋಗಿ ಯೇಸುವಿನ ನಾಮದಲ್ಲಿ ದೆವ್ವವನ್ನು ಬಿಡಿಸ್ತೇವೆ, ಮಾಟ ಮಂತ್ರವನ್ನು ಬಿಡಿಸ್ತೇವೆ, ರೋಗ ಸೌಖ್ಯವಾಗ್ತದೆ, ದೇವರು ಅದ್ಭುತವಾಗಿ ಫಲವನ್ನ ಕೊಡುತ್ತಾ ಇದ್ದಾನೆ. ಹಲ್ಲೆಲೂಯ. ನಾನು ಅಂದ ಹಾಗೆ ಈಗ ನಿಮ್ಮ ಸ್ಥಾನ ಎಲ್ಲಿದೆ? ಬಾಧೆ ಪಡುವುದಲ್ಲಿದ್ರು ಚಿಂತೆ ಮಾಡ್ಬೇಡ, ಒಂದ್ ಟೈಮ್ ಬರ್ತದೆ, ನೆಲೆಗೊಳ್ರಿ. ಅಲ್ಲೆಲೂಯ. ನೆಲೆಗೊಂಡಿದ್ರೆ ಅಯ್ಯೋ ಇನ್ನ ಫಲ ಬಿಟ್ಟಲ್ಲ ಚಿಂತೆ ಮಾಡ್ಬೇಡ, ನೆಲೆಗೊಂಡಿಯಲ್ಲ, ಅಲ್ಲಿ ಫಸ್ಟ್ ಬಲಗೊಳ್ಳು. ನೀನು ಸ್ಥಿರವಾಗಿ ನಿಂತ್ಕೊಳ್ಳೋದು ಬಲ ಅಂದ್ರೆ ಅಳ್ಳಾಡದೆ ನಿಂತ್ಕೊಳ್ಳೋದು. ಅವಾಗ ಏನಾಗ್ತದೆ? ತೆನೆ ಬಿಡ್ಲಿಕ್ಕೆ ಪ್ರಾರಂಭ ಆಗ್ತದೆ. ಹಲ್ಲೆಲೂಯ. ಗಟ್ಟಿಯಾಗಿ ಹಲ್ಲೆಲೂಯ. ನಾನು ಹೇಳ್ತೇನೆ, ಮತ್ತೆ ಕೇಳ್ತೇನೆ, ಇರುವ ಬಗ್ಗೆ ನೆನಪು ಹೋಗ್ಬಾರ್ದು. ಹಲ್ಲೆಲೂಯ. ಏನ್ ಮಾಡ್ಬೇಕು ನಾವೀಗ? ಬಲಗೊಳ್ಳಬೇಕು. ಹೇಳ್ರಿ, ಬಲಗೊಳ್ಳಬೇಕು ಅಂದ್ರೆ ಸ್ಥಿರವಾಗಿ ನಿಂತ್ಕೊಳ್ಬೇಕು. ಯಾವಾಗ ನಾವು ಸ್ಥಿರವಾಗಿ ನಿಂತೇವೋ ಆವಾಗ ನಮಗೆ ಫಲ ಹೊತ್ಕೊಳ್ಳಿಕ್ ಸಾಧ್ಯ. ಕೆಲಸ ಮಾಡುವಾಗ ಸಿಮೆಂಟ್ ಕೆಲ್ಸಕ್ಕೆ ಹೋಗೋದಾದ್ರೆ ಒಂದ್ ಹತ್ತು ಹದಿನೈದು ಇಟ್ಟಿಗೆ ಜೋಡಿಸ್ಬಿಡ್ತಾರೆ. ನಿಮ್ ಕಡೆ ಹೆಂಗ್ರೆ ನನಗೆ ಗೊತ್ತಿಲ್ಲ. ಹಿಂಗ್ ಹಿಂಗ್ ಎರಡು ಇಟ್ಟಿಗೆ ಇಟ್ಟು, ಹಿಂಗ್ ಹಿಂಗ್ ಎರಡು ಇಟ್ಟಿಗೆ ಇಟ್ಟು, ಹಿಂಗ್ ಇಟ್ಟು ಒಂದ್ ಲೈನ್ ಜೋಡಿಸ್ಬಿಟ್ಟು ಏನ್ ಮಾಡ್ತಾರೆ, ಚೀಲದ ಒಳಗಡೆ ಅದನ್ನ ಎತ್ತೀಗ ನಮ್ಗೆ ಭುಜದ ಮೇಲೆ ಇಡ್ತಾರ. ನಾನ್ ಮಾಡಿನ ಕೆಲಸ. ಅಲ್ಲೆಲೂಯ. ಭುಜದ ಮೇಲೆ ಇಡುವಾಗ ಏನ್ ಮಾಡ್ತಾರೆ ಗೊತ್ತಾ? ಮೇಲ್ ಹತ್ಬೇಕು. ಎಲ್ಲ ಕಟ್ಟಿಗೆಯಲ್ಲಿ ಕಟ್ಟಿರ್ತಾರಲ್ಲ, ಏನಂತ ನಿಮ್ ಕಡೆ ಕಾಲಾವಧಿ ಅಂತ ನಮ್ ಕಡೆ ಕಟ್ಟಿಗೆಗಳಲ್ಲಿ ಕಟ್ಟಿರ್ತಾರೆ, ಚಿಡಿಗಳು ಸರಿಯಾಗಿರಲ್ಲ. ಅಲ್ಲಿ ಹೋಗ್ಬೇಕಂದ್ರೆ ಅವ್ರು ಹೇಳ್ತಾರೆ, ಅದನ್ನ ಎತ್ತಿ ಇಡುವಂತ ಮನ್ಸು ಏನಂತ ಹೇಳ್ತಾರೆ ಗೊತ್ತಾ? ಏ ಕರೆಕ್ಟ್ ನಿಂದ್ರು, ಕರೆಕ್ಟ್ ನಿಂದ್ರು ಅಂತ. ಅಲ್ಲೆಲೂಯ. ಏನಂತಾರ? ಚಂದ ಹೆಜ್ಜೆ ಊರ್ ನಿಂತ ಅಂತ ಹೇಳಿ ನಿಂತಿನ, ಆ ಐತಿ ಏನಿಲ್ಲ, ನಾನ್ ಕರೆಕ್ಟ್ ನಿಂತಿನ ಇಡು ಅಂದ್ರೆ ಅವ ಭಾರವನ್ನ ಇಡ್ತಾನ. ಅಲ್ಲೆಲೂಯ. ನಾನು ಹಿಂಗೆ ನಿಂತ್ಕೊಂಡು ಇಡು ಇಡು ಅಂದ್ರೆ ಏನಾಗ್ತದೆ? ಬಿದ್ದು ಹೋಗ್ತದೆ. ಹಂಗೆ ದೇವರ ಫಲವನ್ನ ನಮಗ್ ಕೊಡಬೇಕಾದ್ರೂ ಕೂಡ ನಾವು ಮೊದಲು ಸ್ಥಿರವಾಗಿ ನಿಲ್ಬೇಕು. ಅಲ್ಲೆಲೂಯ. ದೇವ್ರು ನಾನು ಕರೆಕ್ಟ್ ನಿಂತಿನಪ್ಪ ನಿನ್ನಲ್ಲೇ, ನೀನ್ ಏನ್ ಮಾಡ್ಬೋದು, ಎಂತ ಫಲನ ಕೊಟ್ಟರು ಕೂಡ ನೀನ್ ಕೊಡುವ ಫಲವನ್ನ ನಾನು ಬೇರೆ ಕಡೆ ಬಿಸಾಕಲ್ಲ. ಅಲ್ಲೆಲೂಯ. ಅರ್ಥ ಆಗ್ತದ್ರಿ? ನಮ್ಮ ನಂಬಿಕೆ ಪರಿಪೂರ್ಣವಾಗದೆ, ಕ್ರಿಸ್ತನಲ್ಲಿ ನಾವು ಪರಿಪೂರ್ಣವಾಗಿ ನಿಂತುಕೊಳ್ಳದೆ ದೇವರ ಅಭಿಷೇಕವಾಗಲಿ ದೇವರ ತಲಾಂತುಗಳನ್ನಾಗಲಿ ನಮ್ಮಲ್ಲಿ ದೇವರು ಕೊಡಲ್ಲ. ಕಾರಣ ಏನ್ ಗೊತ್ತಾ? ದೇವರ ಅಭಿಷೇಕ ವ್ಯರ್ಥವಾಗಿ ಉಪಯೋಗ ಮಾಡೋದಲ್ಲ. ಅಲ್ಲೆಲೂಯ. ದೇವರು ಕೊಟ್ಟತಕ್ಕಂಥ ಹಣ ಆಗಿರ್ಬೋದು, ಐಶ್ವರ್ಯವಾಗಿರ್ಬೋದು, ಅದನ್ನ ತಕ್ಕ ರೀತಿಯಲ್ಲಿ ಬಳಸುವ ಜ್ಞಾನದಲ್ಲಿ ನಾವು ನಿಂತ್ಕೊಳ್ಳುವವರೆಗೂ ನಮ್ಮ ಕೈಗೆ ಅದನ್ನ ಹೊಂದಿಕೊಳ್ಳೋದು ಕಷ್ಟ. ಹಲ್ಲೆಲೂಯ. ಗಟ್ಟಿಯಾಗಿ ಹಲ್ಲೆಲೂಯ. ಅದಕ್ಕೆ ನಾನು ಹೇಳ್ತೇನೆ, ನೆಲೆಗೊಳ್ಳೋಣ. ಹೇಳ್ರಿ, ನೆಲೆಗೊಳ್ಳೋಣ, ಬಲಗೊಳ್ಳೋಣ, ಆಶೀರ್ವಾದ ಉಂಟು. ಹಲ್ಲೆಲೂಯ.